Hi hello friends, welcome back to Gubbi's vlog. ನಾನು ಇವತ್ತು ಮಾಡ್ತಿರೋಕ್ಕಂಥ ರೆಸಿಪಿ ಏನಪ್ಪ, ಕಿರ್ಕಿಲೆ ಸೊಪ್ಪು ಪಲ್ಯ ಮಾಡ್ತಿದ್ದೀನಿ. ಅದು ಹೇಗೆ ಮಾಡೋದು ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಆನ್ ಮಾಡೋದನ್ನ ಮರಿಬೇಡಿ. ನೋಡ್ತಾ ಹೋಗೋಣ ಬನ್ನಿ ಹೇಗೆ ಮಾಡೋದು ಅಂತ. ಕಿರ್ಕಿಲೆ ಸೊಪ್ಪು ಪಲ್ಯ ಮಾಡೋದು. ಕಿರ್ಕಿರೆ ಸೊಪ್ಪು ಅಂತ ಹೇಳ್ತೀವಲ್ಲ ನಾವು, ಕಿರ್ಕಿರೆ ಸೊಪ್ಪು ಬೇಕು. ಅದು ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿ, ಎಲೆಗಳೆಲ್ಲ ಚಿಕ್ಕದಾಗಿರುತ್ತೆ. ಇದು ಸಖತ್ತಾಗಿರುತ್ತೆ. ಚಪಾತಿ, ದೋಸೆ, ರೊಟ್ಟಿ ಏನಕ್ಕಾದರೂ ಕಾಂಬಿನೇಷನ್ ಮಾಡ್ಕೋಬೋದು. ಅದನ್ನು ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಸೊಪ್ಪು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಚಟಾಪಟ ಅಂತ ಸಿಡಿತಿದ್ದಂಗೆಲ್ಲ ಕರ್ಬೇವಿನ ಸೊಪ್ಪು ತೊಗೊಂಡಿದ್ವಿ. ಕರ್ಬೇವಿನ ಸೊಪ್ಪು ನೆಕ್ಸ್ಟು ಕರ್ಬೇವಿನ ಸೊಪ್ಪು ಸಿಡಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಇದಾದ ಫ್ರೈ ಆದಮೇಲೆ ಏನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅದು. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗಿದೆ ಎಲ್ಲ. ಇವಾಗ ನಾವು ಅದೇನು ಸೊಪ್ಪು ತೊಗೊಂಡಿದ್ವಲ್ಲ ಕಿರಿಕಿರೆ ಸೊಪ್ಪನ್ನ, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಟ್ ಮಾಡಿರೋ ಸೊಪ್ಪನ್ನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಟೈಮು. ನಾವೇನು ಒಗ್ಗರಣೆಯಲ್ಲೆಲ್ಲ ಅದು ನೀರು ಹಾಕೋ ಅವಶ್ಯಕತೆ ಇರಲ್ಲ ಇದಕ್ಕೆ, ಯಾಕಂದರೆ ಎಣ್ಣೆಯಲ್ಲೇ ಬೇಯ್ಕೊಂಡ್ಬಿಡುತ್ತದು. ಸ್ವಲ್ಪ ನೀರು, ಸೊಪ್ಪಲ್ಲೇ ನೀರಿರುತ್ತಲ್ಲ ನೋಡಿ, ಚೆನ್ನಾಗಿ ಬೆಂದಿದೆ, ಬೇಯ್ತಾ ಇದೆ ಅಲ್ವಾ ಚೆನ್ನಾಗಿ. ಎಷ್ಟು ಚೆನ್ನಾಗಿ ನೋಡಿ, ಎಷ್ಟೊಂದಾಗಿತ್ತು ಸೊಪ್ಪು. ಇವಾಗ ಸ್ವಲ್ಪನೇ ಇಷ್ಟೇ ಇಷ್ಟಾಗಿದೆ ಸೊಪ್ಪು ಬೆಂದಮೇಲೆ. ಅದಕ್ಕೆ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಕಾಯಿ ಹಾಕಿದ್ದೀನಿ ನಾನು, ಹಸಿಕಾಯಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು 2 ಅಥವಾ 3 ಮಿನಿಟ್ಸು ಚೆನ್ನಾಗಿ ಬೇಯಕ್ಕೆ ಬಿಡಿ. ಅದು ಕ್ಲೋಸ್ ಮಾಡಿ ನೋಡಿ. ಆದಮೇಲೆ ನಾನು ಕ್ಲೋಸ್ ಮಾಡಿರೋ ತೆಗ್ದುಬಿಟ್ಟು ಲಿಡ್ಡು ಬೆಂದಿದೆ ಚೆನ್ನಾಗಿ, ಇದು ಸಾಕಾಗುತ್ತೆ. ಆಫ್ ಮಾಡೋಣ. ಇವಾಗ ಒಂದು ಸರ್ವಿಂಗ್ ಬೌಲಿಗೆ ತೊಗೊಂಡು ಸರ್ವ್ ಮಾಡ್ಕೊಳ್ಳೋಣ. ಇವಾಗ ಸಾಕು ನೋಡಿ, ಎಷ್ಟು ಚೆನ್ನಾಗಿ ಸೂಪರಾಗಿ ಒಂದು 10 ಮಿನಿಟ್ಸೆಲ್ಲ ಹೋಗ್ಬಿಡುತ್ತೆ. ನಾವು ಏನು ಪಲ್ಯ ಮಾಡೋದು, ಚಪಾತಿಗೆ ರೊಟ್ಟಿಗೆ ಏನು ಪಲ್ಯ ಮಾಡೋದಪ್ಪ ಅಂತ ಚಿಂತೆ ಮಾಡ್ತಾಯಿದ್ರೆ ಚಿಂತೆ ಬೇಡ, ಇದನ್ನು ಮಾಡಿ ಸೂಪರಾಗಿರುತ್ತೆ. ಟೇಸ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.